ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಯ್ ಫ್ರೆಂಡ್ಸ್, ನಾನು Rajini. Welcome to Rajini Express. ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಮ್ಯಾಮ್ ಶುಕ್ರವಾರ ಮೂವಿ ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಸೊ ಕಲೆಕ್ಷನ್ ಎಷ್ಟಾಗಿರ್ಬೋದು, ಮೊದಲನೇ ದಿನ ಎಷ್ಟಾಗಿದೆ, ಎರಡನೇ ದಿನ ಎಷ್ಟಾಗಿದೆ, ಮೂರನೇ ದಿನ ಎಷ್ಟಾಗಿದೆ, ಇದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ರಿ. ಸೊ ನಾನು ಕೂಡ ಈ ಕ್ವೆಶನ್ಗೆ ಉತ್ತರ ಕೊಡಬೇಕು ಅಂತ ತುಂಬ ನಮ್ಮ ಮೀಡಿಯಾ ಗ್ರೂಪ್ಸ್ ಇರ್ಬೋದು ಅಥವಾ ಇನ್ನಿತರ ಗ್ರೂಪ್ಸ್ಗಳಿರ್ಬೋದು, ಅದ್ರ ಎಲ್ಲ ಕಡೆಯಿಂದ ಮಾಹಿತಿಯನ್ನು ಕಲೆ ಹಾಕಿದೆ. ಎರಡು ಥರ ಉತ್ತರ ಸಿಕ್ಕಿದೆ. ಸೊ ಎರಡು ಥರ ಸಿಕ್ಕಿರೋ ಉತ್ತರನೂ ನಾನು ನಿಮ್ಗೆ ಹೇಳ್ತೀನಿ. ಸೊ ಯಾವುದು ಅಂತ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಆದರೆ ಒಂದು ರಿಕ್ವೆಸ್ಟು, ತಾಳ್ಮೆಯಿಂದ ಕೇಳಿ. ಸೊ ಇದಕ್ಕೆ ಮೊದಲನೇ ಉತ್ತರ ಏನು ಅಂತಂದರೆ, ಒಂದು ಮೂಲಗಳ ಪ್ರಕಾರ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನದ್ದು ಸೇರಿ ಅಂದಾಜು ಮೂವತ್ತು ಕೋಟಿಯಷ್ಟು ಗಳಿಕೆ ಮಾಡಿದೆ ಅಂತ. ಸೊ ನಾನು ಹೇಳ್ತಾ ಇರೋದು ಇಲ್ಲಿ ಅಂದಾಜು ಅಂತ. ಯಾಕೆ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದರೆ, ಅಂದಾಜು ಅಂದರೆ ಅಪ್ರಾಕ್ಸಿಮೇಷನು ಮೂವತ್ತು ಕೋಟಿ ಅಂತ. ಹಂಗಂದ ಮಾತ್ರಕ್ಕೆ ಮೂವತ್ತು ಕೋಟಿನೇ ಅಂತ ನಾನು ಹೇಳ್ತಾ ಇಲ್ಲ, ಮೂವತ್ತು ಕೋಟಿಗೂ ಹೆಚ್ಚು ಇರಬಹುದು ಅಂತಲೂ ಇದಕ್ಕಾಗುತ್ತೆ. ಸೊ ನಮಗೆ ಸಿಕ್ಕಿರೋ ಒಂದು ಮಾಹಿತಿ ಏನು ಅಂತಂದರೆ, ಮೂರು ದಿನ ಸೇರಿ ಮೂವತ್ತು ಕೋಟಿಯಷ್ಟು ಗಳಿಕೆ ಮಾಡಿದೆ ಅಂತ. ಸೊ ಇನ್ನ ಇನ್ನೂ ಒಂದು ಉತ್ತರ ಇದೆ. ಇನ್ನೊಂದು ಉತ್ತರ ಏನು ಅಂದರೆ, ದರ್ಶನ್ ಅವರು ಏನೇ ಮಾಡಿದ್ರು, ಎಲ್ಲೇ ಹೋದ್ರು, ಪ್ರತಿಯೊಂದು ವಿಚಾರನೂ ಕೂಡ ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳ ಗ್ರೂಪ್ ಇದೆ, ಅಫಿಷಿಯಲ್ ಅಕೌಂಟ್ಸ್ಗಳಿದೆ. ಅದರಿಂದ ಪ್ರತಿಯೊಂದು ವಿಷಯನೂ ಕೂಡ ತುಂಬಾ ಫಾಸ್ಟಾಗಿ ಅವರು ಅಪ್ಡೇಟ್ ಮಾಡ್ತಾ ಹೋಗ್ತಾರೆ. ಇನ್ನು yajamana collection ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಇದನ್ನೂ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಅವ್ರು ಅಪ್ಡೇಟ್ ಮಾಡಿರೋ ಪ್ರಕಾರ ಮೊದಲನೇ ದಿನ ಹದಿನೆಂಟು ಪ್ಲಸ್ ಕೋಟಿ, ಎರಡನೇ ದಿನ ಹನ್ನೆರಡು ಪ್ಲಸ್ ಕೋಟಿ, ಮೂರನೇ ದಿನ ಹದಿನೈದು ಪ್ಲಸ್ ಕೋಟಿಯಷ್ಟು ಸಂಪಾದನೆ ಮಾಡಿದೆ ಅಂದ್ರೆ ಒಟ್ಟು ನಲವತ್ತೈದಕ್ಕೂ ಹೆಚ್ಚು ಕೋಟಿಯಷ್ಟು ಸಂಪಾದನೆ ಮಾಡಿದೆ ಅಂತ ಹಾಕಿ ಸಂಭ್ರಮವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರನೂ ಕೂಡ ನಾನು ಇಗ್ನೋರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಪ್ರತಿಯೊಂದು ವಿಚಾರನೂ ಕೂಡ ಅವ್ರು ಅಪ್ಡೇಟ್ ಮಾಡ್ತಾ ಇರ್ತಾರೆ. ಆ ಇನ್ಫಾರ್ಮೇಶನ್ ನಾವು ನೋಡ್ತಾ ಇರ್ತೀವಿ, ಕೆಲವು ಸಲ ಆ ಇನ್ಫಾರ್ಮೇಶನ್ ತಗೊಂಡು ನಾವು ಕೂಡ ಸುದ್ದಿ ಮಾಡಿರ್ತೀವಿ. ಇನ್ನು ಇಂದು ಶಿವರಾತ್ರಿ ಹಬ್ಬ, ಸಾಕಷ್ಟು ಜನರಿಗೆ ರಜೆ ಕೂಡ ಇದೆ. ಅಲ್ಲದೆ ಶಿವರಾತ್ರಿಯ ಮರುದಿನ ಜಾಗರಣೆ ಮಾಡಿದವರಿಗೂ ರಜೆ ಸಿಗುತ್ತೆ. ಹೀಗಿರುವಾಗ ಕನ್ನಡದಲ್ಲಿ ಯಾವುದೇ ಟಕ್ಕರ್ ಕೊಡೋ ಸಿನಿಮಾಗಳು ಇಲ್ಲ. ಇದರಿಂದಾಗಿ ಇನ್ನೆರಡು ದಿನಗಳು ಯಜಮಾನನಿಗೆ ಒಳ್ಳೆಯ ಕಲೆಕ್ಷನ್ ಮಾಡಿಕೊಡಲಿದೆ. ಇದಕ್ಕೆ ಉದಾಹರಣೆ ಅನ್ನೋ ಹಾಗೆ ಚಳ್ಳಕೆರೆಯ ರಾಮಕೃಷ್ಣ ಚಿತ್ರಮಂದಿರದಲ್ಲಿ ಮಹಾಶಿವರಾತ್ರಿಯ ಪ್ರಯುಕ್ತ ರಾತ್ರಿ ಹನ್ನೆರಡು ಗಂಟೆಗೆ ವಿಶೇಷ ಪ್ರದರ್ಶನ ಇರುತ್ತೆ ಅಂತ ಈಗಾಗಲೇ ವಿಶೇಷ ಪ್ರದರ್ಶನವನ್ನ ಏರ್ಪಡಿಸಿದ್ದಾರೆ. ಇನ್ನು ಯಜಮಾನ ಸಿನಿಮಾ ಸದ್ಯ ಭಾರತದಲ್ಲಿ ಮಾತ್ರ ತೆರೆ ಕಂಡಿದ್ದು, ರಾಜ್ಯ ಮಾತ್ರವಲ್ಲದೆ ಬೇರೆ ರಾಜ್ಯಗಳಲ್ಲೂ ತೆರೆ ಕಂಡಿರೋ ಕಾರಣಕ್ಕೆ ಸಿನಿಮಾದಲ್ಲಿ ಇಂಗ್ಲಿಷ್ ಸಬ್ ಟೈಟಲ್ ಸಹ ಕೊಡಲಾಗಿದೆ. ಅಷ್ಟೇ ಅಲ್ಲ, ಮಾರ್ಚ್ ಏಳು ಮತ್ತು ಎಂಟನೇ ತಾರೀಕು ವಿದೇಶದಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಇನ್ನು ಅಂದೇ ಮಾರ್ವೆಲ್ ಸ್ಟುಡಿಯೋದ ಬಹು ನಿರೀಕ್ಷಿತ ಸಿನಿಮಾ ಕ್ಯಾಪ್ಟನ್ ಮಾರ್ವೆಲ್ ಕೂಡ ತೆರೆ ಕಾಣ್ತಾ ಇದೆ. ಇದರ ನಡುವೆ ವಿದೇಶದಲ್ಲಿ ಯಜಮಾನ ಅಬ್ಬರ ಹೇಗಿರಲಿದೆ ಅಂತ ಕಾದು ನೋಡ್ಬೇಕಷ್ಟೇ. ಓಕೆ ಫ್ರೆಂಡ್ಸ್, ನೀವೆಲ್ಲ ತುಂಬಾ ಕ್ವೆಶನ್ ಕೇಳ್ತಾ ಇದ್ರಿ. ಸೊ ನಿಮ್ಗಿರೋ ಕ್ಯೂರಿಯಾಸಿಟಿಗೆ ನಾನೊಂದಷ್ಟು ರಿಸರ್ಚ್ ಮಾಡಿ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ.
ಸೊ ಈ ಕುರಿತು ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ dboss ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಇನ್ನು ಕಲೆಕ್ಷನ್ ವಿಚಾರಕ್ಕೆ ಬಂದರೆ ಇದ್ರ ಸಾವಿರಷ್ಟು ಕಲೆಕ್ಷನ್ ಮಾಡಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಇನ್ನು ಜಿ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.